ಬಂಧನೈ ನ ಬಾಧ್ಯತೆ ನರೋ ನಿತ್ಯಂ ವಾಸುದೇವಂ ಅನುಸ್ಮರನ್. ಅನುಸ್ಮರನ್ ಅಂತ ಮಾತು ಬಂತು. ನಮ್ಗಿಷ್ಟ ಬಂದ ಹಾಗೆ ದೇವರನ್ನು ಚಿಂತಿಸುವುದಲ್ಲ, ಶಾಸ್ತ್ರದಲ್ಲಿ ಹೇಳಿದಂತೆ ದೇವರನ್ನು ಚಿಂತಿಸ್ಬೇಕು. ನಮ್ಗೆ ಕಷ್ಟ ಬಂದಾಗ ಆ ಕಷ್ಟ ಪರಿಹಾರ ಮಾಡ್ಲಿಕ್ಕೆ ಮಾತ್ರ ಅವನು, ಆಮೇಲೆಲ್ಲ ಅವನಿಗೇನು ಗುಣ ಇಲ್ಲಪ್ಪ, ನಮ್ ಕಷ್ಟ ಬಂದಾಗ ಮಾತ್ರ ಪರಿಹರಿಸ್ಲಿಕ್ಕೆ ಅವನ ಹತ್ರ ಗುಣ ಇರುತ್ತೆ. ಆಮೇಲೆ ನಾವು ಮತ್ತೆ ಅವನನ್ನ ಶೂನ್ಯ, ನಮ್ಗೆ ಇಷ್ಟ ಬಂದ ಇನ್ನೂ ನೂರಾರು ಪದಗಳೆಲ್ಲ ಇವೆ, ಬಹಳ ಆಕರ್ಷಕವಾದ ಪದಗಳು. ಆ ಪದಗಳ ಮೂಲಕ ಅವನನ್ನು ಉಪಾಸನೆ ಮಾಡುವ ಕ್ರಮವನ್ನು ನಾವು ನೋಡ್ತೇವೆ. ಅವರು ಹೇಳಿದ್ರು, ಇಡೀ ಜೀವನದ ಅಷ್ಟೂ ಘಟನೆಗಳಿಗೆ ಸಂಬಂಧಪಡುವಂತೆ ಮಧ್ಯದಲ್ಲಿ ಇನ್ನೊಬ್ಬ ನಮಗೆ ನಿಯಾಮಕ ಶಕ್ತಿಯಾಗಿ ಬರುವವನಿಲ್ಲ, ಒಬ್ಬನೇ. ಆದ್ರಿಂದ ಅನುಸ್ಮರನ್, ಶಾಸ್ತ್ರದಲ್ಲಿ ಹೇಳಿದಂತೆ ಒಬ್ಬ ಸಮರ್ಥನನ್ನ, ಸರ್ವಜ್ಞನನ್ನ, ಶಕ್ತನನ್ನ ನಾವು ಚಿಂತನೆ ಮಾಡ್ತೇವೆ ಹೊರತು ಮತ್ತೆ ನಮ್ಗೆ ಇಷ್ಟು ದಿವಸ ಹೀಗೆ ಕಷ್ಟ ಬಂದಾಗೆಲ್ಲ ಇವನ್ ಬೇಕು, ಆಮೇಲೆ ಇವನಿಗೆ ಏನೂ ಇಲ್ಲ, ನಾವೇ ಅದಲ್ವಾ ಕಷ್ಟ ಪರಿಹಾರ ಮಾಡ್ಕೊಂಡಿದ್ದು ಅಂತ ಅನ್ನುವ ತರಹದ ಪರಿಸ್ಥಿತಿಗೆ ಬರಬಾರದು. ಇದು ಹಿಂದೆ ಸಂಸಾರ ಅನ್ನೋದು ಎಷ್ಟು ಗಂಭೀರ, ಅದರಲ್ಲಿ ನಾವು ತಮಾಷೆಯ ವಿಷಯವೋ ಅಥವಾ ನಮ್ಮ ಯಾವುದೋ ಒಂದು ಸಿದ್ಧಾಂತವನ್ನ ತೂರಿ ನಮಗೆ ಬೇಕಾದಾಗ ಅದನ್ನು ರೂಪಿಸಿಕೊಳ್ತೇನೆ ಅಂತನೂ ನಾವು ಭಾವಿಸಬಾರದು ಅನ್ನೋದನ್ನು ಹೇಳಿದ ಹಾಗಾಯಿತು. ಮುಂದೆ ಯಮ ಮಾರ್ಗಂ ಮಹಾಘೋರಂ ನರಕಾಣಿ ಯಮಂ ತಥಾ ಸ್ವಪ್ನೇಪಿ ನೈವ ಪಶ್ಯೇತ ಯಸ್ಮರೇದ್ ಗರುಡಧ್ವಜಂ. ಗರುಡಧ್ವಜನನ್ನ ಸ್ಮರಿಸುವುದರಿಂದ ಸಾಧಕನಾದವನು ಮಹಾಘೋರವಾದ ಯಮನ ಮನೆಯ ದಾರಿಯನ್ನ ನೋಡುವುದಿಲ್ಲ, ನರಕಗಳನ್ನ ಕಾಣುವುದಿಲ್ಲ, ಯಮನನ್ನು ಕೂಡ ಕಾಣುವುದಿಲ್ಲ. ಕಾಣುವುದಿಲ್ಲ ಮಾತ್ರ ಅಲ್ಲ, ಸ್ವಪ್ನದಲ್ಲಿಯೂ ಅವನಿಗೆ ಅಂತಹ ಕನಸು ಬೀಳುವುದಿಲ್ಲ, ನಿದ್ದೆಯಲ್ಲೂ ಅಂತಹ ಕನಸು ಅವನಿಗೆ ಬೀಳುವುದಿಲ್ಲ. ನೈವ ಪಶ್ಯೇತ, ಯಾವಾಗ? ಸ್ಮರೇತ್ ಗರುಡಧ್ವಜಂ, ಯಸ್ಮರೇತ್ ಗರುಡಧ್ವಜಂ, ಯಹ ಗರುಡಧ್ವಜಂ ಸ್ಮರೇತ್ ಸಹ ಕದಾಚಿದಪಿ ಯಮಮಾರ್ಗಂ ನ ಪಶ್ಯತಿ. ಕೀದೃಶಂ ಯಮಮಾರ್ಗಂ? ಮಹಾಘೋರಂ ಯಮಮಾರ್ಗಂ. ನರಕಾಣಿ ಚ ನ ಪಶ್ಯತಿ, ಯಮಂಚ ನ ಪಶ್ಯತಿ. ಯಮನನ್ನಾಗಲಿ, ಯಮನ ದಾರಿಯನ್ನಾಗಲಿ, ಯಮ ಕರೆದೊಯ್ಯುವ ಲೋಕಗಳನ್ನಾಗಲಿ ಸಾಧಕನಾದವನು ಹೊಂದುವುದಿಲ್ಲ. ಏನು ಸಾಧಕತ್ವಕ್ಕೆ ಅವನಿಗೆ ಲಕ್ಷಣ? ಗರುಡಧ್ವಜಂ ಯಸ್ಮರೇತ್. ಯಾರು ಗರುಡಧ್ವಜನನ್ನ ನಿರಂತರವಾಗಿ ನೆನಪಿಸಿಕೊಳ್ತಾನೋ, ಅನುಸ್ಮರನ್ ಅಂತ ಹಿಂದೆ ಹೇಳಿದ್ರು. ಅದೇನು ಗರುಡಧ್ವಜ?
ಗರುಡ ವಿಷಹಾರಿ. ಈ ಸಂಸಾರ ಅನ್ನೋದು ವಿಷ, ಸಂಸಾರದ ಫಲವೂ ವಿಷ. ಅಂದ್ರೆ ವಿಷವನ್ನ ಕಳೆಯುವ ಶಕ್ತಿ ಗರುಡನ ಮೇಲೆ ಕೂತವನ ಸಾಮರ್ಥ್ಯದಿಂದ. ಅಂದ್ರೆ ಗರುಡನು ಕೂಡ ಪರಮಾತ್ಮನ ಅನುಜ್ಞೆಗೆ ಅನುಗುಣವಾಗಿಯೇ ಇಂತಹ, ಯಾಕಂದ್ರೆ ಅವನು ವೇದಾಭಿಮಾನಿ. ಯಾರು ಗರುಡ ಧ್ವಜನನ್ನು ಸ್ಮರಿಸ್ತಾನೆ ಅಂದ್ರೆ ಅದರ ಅಭಿಪ್ರಾಯ ವೇದದ ನಿಜವಾದ ಅರ್ಥದ ಮೂಲಕ ಸರ್ವಗುಣ ಪರಿಪೂರ್ಣ ಅಂತ ಅವನನ್ನ ಚಿಂತಿಸಿದ್ರೆ ಆಗ ಅವನು ಖಂಡಿತ ಭಗವಂತನನ್ನ ಸೇರ್ತಾನೆ. ಅವನು ಅಕಸ್ಮಾತ್ ವೇದದಲ್ಲಿ ಹೇಳಿದ ಮಾತುಗಳಿಗೆ ತನಗೆ ಬೇಕಾದ ಅರ್ಥ ಮಾಡಿಕೊಂಡು ತಾನು ಹೇಳುವ ಒಂದು ನಾಲ್ಕಾರು ವಾಕ್ಯಗಳಿಗೆ ಮಾತ್ರ ಅರ್ಥ ಇರುವುದು, ಉಳಿದ ಮಾತುಗಳಿಗೆ ಅರ್ಥವೇ ಇಲ್ಲ. ಸಾವಿರಾರು ಕೋಟಿಗಟ್ಟಲೆ ವರ್ಷ ತಪಸ್ಸು ಮಾಡಿ ಕಂಡುಹಿಡಿದ ಮಂತ್ರಗಳು ಋಷಿಗಳದ್ದು, ಅವೆಲ್ಲ ಅತತ್ವ ವೇದಕಗಳು, ಅದಕ್ಕೆ ಯಾವುದಕ್ಕೂ ಅರ್ಥವೇ ಇಲ್ಲ ಅನ್ನುವ ರೀತಿ ಅದನ್ನ ನಿರ್ಲಕ್ಷ್ಯ ಮಾಡಿದ್ರೆ, ನಿರಾಕರಣೆ ಮಾಡಿದ್ರೆ, ಆವಾಗ ಗರುಡನನ್ನೇ ನಾವು ನಿರಾಕರಣೆ ಮಾಡಿದಾಗೆ. ಇನ್ನು ಗರುಡ ಧ್ವಜನನ್ನ, ಧ್ವಜ ಅಂದ್ರೆ ನಮ್ಗೆ ತಲೆಯಲ್ಲಿ ಬರುವುದು ಮೇಲೆ ಹಾರುವ ಪತಾಕೆ ಮಾತ್ರ, ಅದು ಒಂದು ಅರ್ಥ ಹೌದು. ಧ್ವಜ ಅಂದ್ರೆ ಧ್ವಜತೀತಿ ಧ್ವಜ, ಧ್ವಜಗತವು ಅಂತ ಧಾತು, ಹೋಗುವವನು ಅಂತ. ಗರುಡನ ಮೇಲೆ ಕೂತು ಹೋಗುವವನನ್ನ ಗರುಡ ಧ್ವಜ ಅಂತಾರೆ. ಗರುಡ ಅನ್ನುವ ಧ್ವಜ ಪರಮಾತ್ಮನ ರಥಕ್ಕೆ ಇದೆ ಅನ್ನೋದು ಒಂದು ಅರ್ಥ ಇದೆ, ಇಲ್ಲ ಅಂತಿಲ್ಲ. ಆದ್ರೆ ಮುಖ್ಯವಾದ ಅರ್ಥ ಗರುಡ ಧ್ವಜ ಅಂತ ಭಗವಂತನನ್ನ ಕರೆಯುವ ಉದ್ದೇಶ ಗರುಡನ ಮೇಲೆ ಕುಳಿತು ಸಾಗುವವನು ಅಂತ. ಛಂದೋಮಯೇನ ಗರುಡೇನ ಸಮುಹ್ಯಮಾನಃ ಅಂತ ಪರಮಾತ್ಮನ ಪರಿಚಯವನ್ನ ರುಕ್ಮಿಣಿಯನ್ನ ಕೃಷ್ಣ ಆ ಜಾಗದಿಂದ ಕರೆದು ಹೋಗಬೇಕಾದ್ರೆ ಗರುಡನ ಮೇಲೆ ಕುಳಿತು ಬಂದ ಅಂತ ಮಾತು ಬರುತ್ತೆ. ಅಂದ್ರೆ ವೇದಾಭಿಮಾನಿಯಾಗಿ ಭಗವಂತನನ್ನ ಉಪಾಸನೆ ಮಾಡುವುದನ್ನೇ ಶಾಸ್ತ್ರ ಹೇಳುತ್ತೆ. ಆದ್ರಿಂದಾಗಿ ಅವನನ್ನು ಹೇಗೆ ಉಪಾಸನೆ ಮಾಡಬೇಕು ಅಂತಂದ್ರೆ ಅವನ ಹಿರಿತನವನ್ನ ಹೇಳುವಂತೆ ಉಪಾಸನೆ ಮಾಡಬೇಕು ಹೊರತು ವೇದದಿಂದ ಎಲ್ಲ ತಿಳಿದಾದ್ಮೇಲೆ ವೇದದಲ್ಲೇ ಅವನ ಬಗ್ಗೆ ಇಷ್ಟೆಲ್ಲ ಹೇಳಿದ್ದೇನು ಅಂದ್ರೆ ಏನು ಹೇಳಿಲ್ಲ ಅನ್ನುವ ದಡ್ಡತನಕ್ಕೆ ಬರಬಾರ್ದು. ಹಾಗಿದ್ರೆ ಅವನು ಯಮನನ್ನಾಗಲಿ, ಯಮನ ದಾರಿಯನ್ನಾಗಲಿ, ಯಮನ ಊರನ್ನಾಗಲಿ ಯಾವ ಕಾರಣಕ್ಕೂ ನೋಡುವುದಿಲ್ಲ. ಕರೆದೊಯ್ಯುವವನು, ಕರೆದುಕೊಂಡು ಹೋಗುವ ದಾರಿ ಮತ್ತು ಕರೆದುಕೊಂಡು ಹೋಗುವ ಸ್ಥಳ, ಊರು, ಇದು ಮೂರು ಕೂಡ ಭಯಾನಕ, ಮಹಾಘೋರ, ಸಾಧ್ಯವೇ ಇಲ್ಲ ನೋಡ್ಲಿಕ್ಕೆ. ಅಲ್ರಿ, ಯಮನನ್ನ ನೀವು ಒಂದು ಕಡೆಯಿಂದ ಯಮ ಯಸೋವಂ ಸುನತ ಯಮಾಯ ಜುಹುತ ಅವಿಹಿ ಯಮಂಹ ಗಚ್ಚತ್ಯಗ್ನಿದೂತೋ ಅರಂಕೃತ ಯಮಾಯ ಧರ್ಮರಾಜಾಯ ಮೃತ್ಯುವೇ ಚಾಂತಕಾಯ ಚ ವೈವಸ್ವತಾಯ ಕಾಲಾಯ ಸರ್ವಭೂತಕ್ಷಯಾಯ ಚ ಔದುಂಬರಾಯ ದಧ್ನಾಯ ನೀಲಾಯ ಪರಮೇಷ್ಠನೇ ವೃಕೋದರಾಯ ಚಿತ್ರಾಯ ಚಿತ್ರಗುಪ್ತಾಯ ವೈ ನಮಃ ಅಂತೆಲ್ಲ ಮಂತ್ರಗಳ ಮೂಲಕ ಸ್ತುತಿ ಮಾಡಿ ಇಲ್ಲಿ ಅವನನ್ನು ನೋಡ್ಲೇಬಾರ್ದು, ಇಲ್ಲಿ ಅವನನ್ನ ಮಾತಾಡಿಸ್ಲೇಬಾರ್ದು ಅನ್ನೋ ತರ ಮಾತಾಡ್ತಿದ್ದೀರಲ್ಲ, ಏನಿದು? ನೀವೇ ನಿಮ್ಗೆ ಬೇಕಾದ ವಿಷಯ ಬಂದಾಗೆಲ್ಲ ಅದನ್ನ ಬಿಟ್ಬಿಡಿ ಅಂತ ಅನ್ನೋದು. ನಿಮ್ಗೆ ಇನ್ನೊಂದ್ ಕಡೆಯಿಂದ ಅವನಿಂದನೇ ಸಮಸ್ಯೆ ಬಂದಾಗ ಅವನಿಗೆ ಪ್ರಾರ್ಥನೆ ಮಾಡಿ ಅಂತ ಹೇಳುದು. ಯಮನನ್ನು ನೋಡಬಾರ್ದು ಅಂತ ಹೇಳ್ತೀರಿ, ಇನ್ನೊಂದ್ ಕಡೆಯಿಂದ ಯಮನನ್ನ ಪ್ರಾರ್ಥಿಸ್ಬೇಕು ಅಂತ ಹೇಳ್ತೀರಿ. ಏನಿದು? ಮುಖ್ಯವಾಗಿ ನಮ್ಗೆ ಗೊತ್ತಿರಬೇಕಾದ ಅಂಶ, ಯಮಧರ್ಮ ಅಂತ ಶಬ್ದ ಕೇಳಿರ್ತೇವೆ ನಾವು. ಯಮಧರ್ಮ ಅನ್ನುವಲ್ಲಿ ಒಂದೇ ವ್ಯಕ್ತಿಯ ಎರಡು ಮುಖಗಳಿವೆ. ಓ, ಮುಖವಾಡನ? ಮುಖವಾಡ ಅಲ್ಲ, ಎರಡು ತರದ ವ್ಯಕ್ತಿತ್ವ ಇದೆ. ಅಂದ್ರೆ ಏನದು? ವ್ಯಕ್ತಿ ಒಬ್ಬನೇ, ಅವನು ಮತ್ತೆ ಕನ್ಫ್ಯೂಸ್ ಆಗಿ ಅನ್ಯಂತರ ಒಂದ್ ಸರ್ತಿಗೊಂದು ಇನ್ನೊಂದ್ ಸರ್ತಿಗೊಂದು ರೂಪ ತೊಡುವುದಲ್ಲ. ಪ್ರಜ್ಞೆ ಇದ್ದೇ ತಾನು ಎರಡು ಮುಖವಾದ ಕೆಲಸಗಳನ್ನು ಮಾಡ್ತಿರ್ತಾನೆ. ಈಗ ಚೆನ್ನಾಗಿ ಮಾರ್ಕ್ ತೆಗೆದ ಸಭ್ಯ ಹುಡುಗನಿಗೆ ಅಧ್ಯಾಪಕನ ನೋಟವೇ ಬೇರೆ. ಎಷ್ಟೇ ತಿದ್ದಿ ತೀಡಿ ಅವನನ್ನು ಸರಿ ಮಾಡಬೇಕು ಅಂದ್ರೂ ಮತ್ತೆ ದುರ್ಬುದ್ಧಿಯನ್ನೇ ತೋರಿದ ಅವನ ಪಕ್ಕದಲ್ಲೇ ಕುಳಿತುಕೊಳ್ಳುವ ಮತ್ತೊಬ್ಬ ಹುಡುಗನ ಮೇಲಿನ ಅವನ ವ್ಯಕ್ತಿತ್ವವೇ ಬೇರೆ. ಆಗ ಅವನು ಮಾತಾಡುವ ರೀತಿಯೇ ಬೇರೆ. ಒಬ್ಬನೇ ವ್ಯಕ್ತಿ, ಅವನು ಕನ್ಫ್ಯೂಸ್ ಆಗಿದ್ದಲ್ಲ, ಅವನಿಗೆ ತೋರ್ಬೇಕಾದ ಭಾವ ಬೇರೆ. ಸುಹೃನ್ ಮಿತ್ರಾರ್ ಉದಾಸೀನ ಮಧ್ಯಸ್ಥ ದ್ವೇಷ ಬಂಧುಷು ಸಾಧುಷ್ವಪಿ ಚ ಪಾಪೇಶು ಸಮಬುದ್ಧಿರ್ ವಿಶಿಷ್ಯತೆ. ಎಲ್ಲರಲ್ಲೂ ಅವರವರಿಗೆ ತಕ್ಕಂತೆ ಮುಖವಾಡ ಅಲ್ಲ ಅದು, ತಕ್ಕಂತೆ ಕೊಡುವ ಗೌರವ, ಅವರ ಸ್ಥಾನಮಾನಗಳನ್ನ ಅರಿತು ಅವರನ್ನ ಮಾತನಾಡಿಸುವ ರೀತಿ ಹೇಗೋ ಹಾಗೆ ಯಮಧರ್ಮ ನರಕದಲ್ಲಿ ಇದ್ದು ನರಕಕ್ಕೆ ಬರಬೇಕಾದ ಜೀವಿಗಳನ್ನ ತಾನು ಯಮ ಅನ್ನುವ ರೂಪದಿಂದ ನಿಗ್ರಹ ಮಾಡ್ತಾನೆ. ಪುಣ್ಯ ಜೀವಿಗಳನ್ನ ನೋಡ್ಕೊಳ್ಳೋಕೆ ಅವನು ವ್ಯವಸ್ಥೆ ಮಾಡುವ ರೂಪ ಧರ್ಮ. ಧರ್ಮ ಅಂದ್ರೆ ಶಾಂತ ರೂಪ. ಯಮ ಅಂತಂದ್ರೆ ನಿಯಮನ ಮಾಡುವ, ನಿಗ್ರಹ ಮಾಡುವ ಸ್ವಲ್ಪ ಕ್ರೂರವಾದ ರೂಪ. ಇಲ್ಲಿ ಹೇಳಿದ್ದು ಯಮನನ್ನ ನೋಡಬಾರದು ಅಂತಂದ್ರೆ ಅವನ ಕ್ರೂರವಾದ ದಾರಿಯನ್ನ, ಕ್ರೂರವಾದ ಊರನ್ನ ನೋಡಬಾರದು ಅಂತ ಅನ್ನೋದಕ್ಕೆ ಕಾರಣವಾದ ಯಮರೂಪ ಏನಿದೆ ಅದು ಬೇಡ ಅಂತ. ಅವನು ಹಾಗೆ ಕಂಡ ಅಂದ್ರೆ ನಾವು ನರಕ ಪಾಪಭಾಗಿಗಳು ಅಂತ ಅರ್ಥ. ಅವನು ಧರ್ಮನಾಗಿ ಕಾಣ್ತಾನೆ, ಪುಣ್ಯಭಾಗಿಗಳು ಅಂತ ಅರ್ಥ. ನಮಗೆ ಯಮನನ್ನ ಚಿಂತಿಸಬಾರ್ದು ಅಂತ ಹೇಳಿದ್ದಲ್ಲ ಇಲ್ಲಿ. ಅವನು ನರಕ ನಿಯಾಮಕನಾಗಿ ನಮ್ಗೆ ಯಾವತ್ತೂ ಸಿಗುದು ಬೇಡ. ಮತ್ತೊಂದು ಪುಣ್ಯ ಲೋಕಕ್ಕೆ ಕರೆದೊಯ್ಯುವ ಅವನದ್ದೇ ಧರ್ಮ ಅನ್ನುವ ರೂಪ ಇದೆ. ಪುಣ್ಯ ಜೀವಿಗಳನ್ನ ಅವನು ಹಾಗೆ ಇನ್ನೊಂದ್ ಕಡೆ ಕರ್ಕೊಂಡು ಹೋಗ್ತಿರ್ತಾನೆ ಸ್ವರ್ಗ ಲೋಕಕ್ಕೆಲ್ಲ. ಹಾಗೆ ಕರ್ಕೊಂಡು ಹೋಗುವಾಗ ಅವನ ಸ್ಥಿತಿಗತಿಗಳೇನಿದೆಯೋ ಅದು ಯಮಾಯ ಸೋಮಂ ಸುನುತ ಅಂತ ಇರಬಹುದು, ಅಥವಾ ಯಮಾಯ ಧರ್ಮರಾಜಾಯ. ನೋಡಿ ಅಲ್ಲಿ ಶಬ್ದ ಯಮಾಯ ಅಂತ ಕರೆದದ್ದಾದ್ರೂ ಅವನ ಹೆಸರುಗಳನ್ನ ಹೇಳಿದ್ದು ಧರ್ಮರಾಜಾಯ, ಯಮ ಧರ್ಮರಾಜನೇ. ಈಗ ನರಕದಲ್ಲಿರುವವರನ್ನ ನಿರ್ವಹಣೆ ಮಾಡುವಾಗ್ಲೂ ಅವನು ನಿಯಮ ಮೀರಿ ಅವರನ್ನ ತನಗೆ ಇಷ್ಟ ಬಂದಾಗ ಶಿಕ್ಷೆ ಕೊಡುವುದಲ್ಲ, ಅವ್ರು ಎಷ್ಟು ತಪ್ಪು ಮಾಡಿದ್ದಾರೋ ಅದಕ್ಕೆ ತಕ್ಕ ಶಿಕ್ಷೆಯನ್ನು ಕೊಡೋದಕ್ಕೋಸ್ಕರ ನಿಂತಿದ್ದಾನೆ. ಅಲ್ಲೂ ತನ್ನ ಧರ್ಮವನ್ನು ಬಿಡಲ್ಲ ಅಂತ ತೋರಿಸ್ಲಿಕ್ಕೆ ಅವನನ್ನು ಧರ್ಮರಾಜ ಅಂತ ಕರೆದಿದ್ದು. ಅವನು ಪರಮಧರ್ಮಿಷ್ಠ. ಆದ್ರೆ ನಮಗೆ ಆ ರೂಪದಿಂದ ಅವನ ಸ್ವಾಗತ ಪಡೆಯುವ ಅವಕಾಶ ಬರುವುದು ಬೇಡ ಅಂತ. ನಾವು ನರಕಭಾಗಿಗಳಾಗಿ ಯಮನನ್ನ ಕಾಣುವುದು ಬೇಡ, ಪುಣ್ಯಭಾಗಿಗಳಾಗಿ ಧರ್ಮನ ರೂಪವನ್ನು ನೋಡೋಣ ಅನ್ನುವುದು ಅಷ್ಟೇ ಈ ಮಾತಿನ ಅಭಿಪ್ರಾಯ. ಆದ್ರಿಂದ ಯಮಮಾರ್ಗಂ ಮಹಾಘೋರಂ. ಮಹಾಘೋರ ಅಂದ್ರೆ ಮತ್ತೆ ಮತ್ತೆ ಅದು ಇಲ್ಲಿಗೆ ತರುತ್ತೆ. ಆ ದಾರಿಯಲ್ಲಿ ಹೋದವನಿಗೆ ಮರಳಿ ನರಕಕ್ಕೆ ಬೀಳುವುದೋ ಅಥವಾ ಭೂಮಿಗೆ ಬೀಳುವುದೋ, ಒದ್ದಾಟ ಅಂತ ಅನ್ನೋದು ಈ ಶರೀರಕ್ಕೆ ಬಂದು ಅನುಭವಿಸುವುದೋ ಇದ್ದೇ ಇರುತ್ತೆ. ಅದನ್ನಾಗಿ ಅದು ಮಹಾಘೋರ. ಮತ್ತೆ ನರಕಾಣಿ ಒಂದು ನರಕ ಅಲ್ಲ, ನಮ್ಗೆ ಅಂತ ಕೆಲವೊಂದ್ ಸರ್ತಿ ನಾವು ಮಾಡುವ ವಿಚಿತ್ರ ಅಪರಾಧಗಳಿಗೆ ಬೇರೆನೇ ನರಕ ಸೃಷ್ಟಿ ಮಾಡಬೇಕು ಅನ್ನುವಂಥದ್ದೆಲ್ಲ ನಮ್ಮ ಎಡಬಿಡಂಗಿತನದಿಂದ ಉಂಟಾಗುತ್ತೆ. ಅದನ್ನಾಗಿ 121 ನರಕಗಳು ಅಂತ ಭಾಗವತದಲ್ಲಿ 5ನೇ ಸ್ಕಂಧದ ಕೊನೆಯಲ್ಲಿ ಯಾರಿಗಾದ್ರೂ ನೋಡ್ಬೇಕು ಅಂತ ಅಪೇಕ್ಷೆ ಇದ್ರೆ ನೋಡ್ಬೋದು. 21 ರೀತಿಯ ನರಕಗಳನ್ನ ಹೇಳ್ತಾರೆ. ಅದರ ಉದ್ದೇಶ ಹೇಳಿದ್ದಲ್ಲಿ ಹೆದರಿಸ್ಬೇಕು ಅಂತಲ್ಲ, ಯಾವ ಯಾವ ತಪ್ಪುಗಳಾದ್ರೆ ನಾವು ಎಂಥ ಹೀನ ಪರಿಸ್ಥಿತಿಗೆ ಬರ್ತೇವೆ ಅಂಥದ್ದನ್ನ ನಾವು ಆದಷ್ಟು ಬಿಡಬೇಕು ಅಂತ ಅಷ್ಟೇ ಹೊರತು ಅದರ ಉದ್ದೇಶ ನಮ್ಗೆ ಗತಿಯೇ ಇಲ್ಲ, ಇನ್ನು ಜೀವನದಲ್ಲಿ ಎಲ್ಲ ಅನರ್ಥವೇ ಆಗುತ್ತೆ ಅನ್ನೋ ಡಿಪ್ರೆಷನ್ಗೆ ಒಳಗಾಗ್ಬೇಕು ಅಂತಲ್ಲ, ಎಚ್ಚರ ಇರಬೇಕು ಅಂತಷ್ಟೇ. ಆ ಹಂತದಲ್ಲಿಯೇ ಅದನ್ನು ಓದಬೇಕು ಹೊರತು ಅದನ್ನು ಓದಿ ಕಂಗಾಲಾಗ್ಲಿಕ್ಕೋಸ್ಕರ ಓದುದಲ್ಲ. ಹಾಗಂತ ಹೇಳಿ ಏನು ಆಗಲ್ಲ ಅಂತನ್ನುವ ದುರ್ಭಾವನೆಯೂ ತಪ್ಪು. ನಮ್ಗೇನು ಇದೆಲ್ಲ ಸುಮ್ಮನೆ ಪುರಾಣದಲ್ಲೆಲ್ಲ ಹೇಳಿದ ಅಜ್ಜಿ ಕತೆ ಅಂತ ಅನ್ಕೊಂಡು ಓದಿದ್ರು ಅವನಿಗೆ ಅದರಿಂದ ಏನು ಲಾಭ ಇಲ್ಲ. ವ್ಯಾಸರು ನಿರೂಪಣೆ ಮಾಡಿದ್ದಾರೆ ಅಂದ್ರೆ ಅದರ ಸಾರ್ಥಕ್ಯ ಇದ್ದೇ ಇರುತ್ತೆ. ನಾವು ಅದನ್ನ ಸ್ವೀಕರಿಸುವ ರೀತಿಯಲ್ಲಿ ಅದರ ಪರಿಣಾಮವನ್ನು ನಾವು ಅನುಭವಿಸ್ತೇವೆ. ಆದ್ರಿಂದಾಗಿ ನರಕಗಳ ಪಟ್ಟಿಯನ್ನೇ ಬಹುವಚನದಿಂದ ಹೇಳ್ತಾ ನರಕಾಣಿ, ನರಕದ ಅನೇಕ ಮುಖಗಳನ್ನು ಕೂಡ ಸ್ವಪ್ನೇಪಿ ನೈವ ಪಶ್ಯೇತ, ಸ್ವಪ್ನದಲ್ಲಿ ಅವನಿಗೆ ಕಾಣುವಂತಾಗುವುದು ಬೇಡ ಅಂತ ಇದ್ರೆ ಆವಾಗ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ನಾವು ಮಾಡಿದ ಕೆಟ್ಟ ಫಲ, ಕೆಟ್ಟ ಕರ್ಮ ದುಸ್ವಪ್ನವಾಗಿ ಕಾಡುತ್ತೆ. ಆ ದುಸ್ವಪ್ನದಲ್ಲಿ ಯಾವುದೋ ಇಂತಹ ಕೆಟ್ಟ ನರಕಗಳನ್ನು ಅನುಭವಿಸಿದ ಹಾಗಿರುತ್ತೆ. ತನ್ನ ಸಾವನ್ನ ನೋಡ್ತಾನೆ ಅಥವಾ ತನಗೆ ರೋಗ ಬಂದು ಒದ್ದಾಡುವುದನ್ನು ನೋಡ್ತಾನೆ, ಎಲ್ಲವನ್ನು ನೋಡ್ತಾನೆ. ಆದ್ರೆ ಅದು ಸ್ವಪ್ನದಲ್ಲಿ ಕೂಡ ಬರಬಾರದು ಅಂತ ನಾವು ತಾಕೀತ್ ಮಾಡ್ಲಿಕ್ಕೆ ಆಗಲ್ಲ. ಕೆಲವೊಂದ್ ಸರ್ತಿ ನರಕಕ್ಕೆ ಹೋಗುವುದನ್ನ ತಪ್ಪಿಸ್ಲಿಕ್ಕೋಸ್ಕರ ಕನಸಿನಲ್ಲಿ ಅದನ್ನು ಮುಗಿಸಿ ಬಿಡುವ ಸಾಧ್ಯತೆಗಳು ಇರ್ತವೆ. ಆದ್ರೆ ಯಾರು ನಿರಂತರ ಗರುಡಧ್ವಜನಾದ ಪರಮಾತ್ಮನನ್ನು ನಿರಂತರ ಸ್ಮರಿಸ್ತಾನೋ ಅವನು ಹೊರಗೆ ಮತ್ತು ಒಳಗೆ ಎಲ್ಲೂ ಕೂಡ ಈ ನರಕದ ದಾರಿಯನ್ನಾಗಲಿ ಗುರಿಯನ್ನಾಗಲಿ ಕರೆದೊಯ್ಯುವವನನ್ನಾಗ್ಲಿ ಕಾಣುವುದಿಲ್ಲ ಅನ್ನೋದನ್ನ ಈ ಮಾತಿನ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತೆ ಮುಂದೆ ನಾವು.